ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಜ್ಞಾನ ಕಾಶಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ನಾವು ಏಳನೇ ತರಗತಿಯ ವಿಜ್ಞಾನ ಪಾರ್ಟ್ ಟು ವಿಡಿಯೋವನ್ನು ನೋಡ್ತಾ ಹೋಗೋಣ. ಯಾರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ನೀರು ಪ್ರಶ್ನೆ ಹನ್ನೆರಡು, ನೀರಿನ ಘಟಕಗಳನ್ನು ವೋಲ್ಟ್ ಮೀಟರ್ ಸಹಾಯದಿಂದ ಪರೀಕ್ಷಿಸಬಹುದು. ಪ್ರಶ್ನೆ ಹದಿಮೂರು, ನೀರು ಜೀರೋ ಡಿಗ್ರಿ ತಾಪದಲ್ಲಿ ಘನೀಕರಿಸುತ್ತದೆ. ಪ್ರಶ್ನೆ ಹದಿನಾಲ್ಕು, ಮಂಜುಗಡ್ಡೆ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇರುವುದರಿಂದ ಮಂಜುಗಡ್ಡೆ ನೀರಿನಲ್ಲಿ ತೇಲುತ್ತದೆ. ಪ್ರಶ್ನೆ ಹದಿನೈದು, ನೀರು ಘನೀಕರಿಸಿದಾಗ ಅದು ಮಂಜುಗಡ್ಡೆಯಾಗಿ ವಿಸ್ತಾರಗೊಳ್ಳುತ್ತದೆ. ಪ್ರಶ್ನೆ ಹದಿನಾರು, ನಾಲ್ಕು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಗಾತ್ರ ಕನಿಷ್ಠವಾಗುತ್ತದೆ ಮತ್ತು ಮಂಜುಗಡ್ಡೆ ಉಷ್ಣ ನಿರೋಧಕ. ಪ್ರಶ್ನೆ ಹದಿನೇಳು, ನೀರು ಲೋಹಗಳೊಂದಿಗೆ ವರ್ತಿಸಿ ಆಕ್ಸೈಡ್ ಹೈಡ್ರಾಕ್ಸೈಡ್ಗಳನ್ನು ಉಂಟು ಮಾಡಿ ಜಲಜನಕವನ್ನು ಬಿಡುಗಡೆಗೊಳಿಸುತ್ತದೆ. ಪ್ರಶ್ನೆ ಹದಿನೆಂಟು, ಇಂಗಾಲದ ಡೈಆಕ್ಸೈಡ್ ನೀರಿನಲ್ಲಿ ಕರಗಿದರೆ ಇಂಗಾಲದ ಆಮ್ಲ ಉಂಟಾಗುತ್ತದೆ. ಪ್ರಶ್ನೆ ಹತ್ತೊಂಬತ್ತು, ಗಂಧಕದ ಡೈಆಕ್ಸೈಡ್ ನೀರಿನಲ್ಲಿ ಕರಗಿದರೆ ಗಂಧಕದ ಆಮ್ಲ ಉಂಟಾಗುತ್ತದೆ. ಪ್ರಶ್ನೆ ಇಪ್ಪತ್ತು, ನಿರ್ದಿಷ್ಟ ಉಷ್ಣತೆಯಲ್ಲಿ ಗರಿಷ್ಠ ಪ್ರಮಾಣದ ದ್ರವ್ಯವನ್ನು ಕರಗಿಸಿಕೊಳ್ಳುವ ದ್ರಾವಣವನ್ನು ಪರ್ಯಾಪ್ತ ದ್ರಾವಣ ಎಂದು ಕರೆಯುವರು. ಉದಾಹರಣೆಗೆ ನೀರು. ನೆಕ್ಸ್ಟ್ ಕ್ವಶನ್ ಇಪ್ಪತ್ತೊಂದು, ಬಟ್ಟೆ ಇಳಿಸುವಿಕೆಯಿಂದ ನೀರನ್ನು ಕರಗುವ ಲವಣಗಳಿಂದ ಮುಕ್ತಗೊಳಿಸಬಹುದು. ನೆಕ್ಸ್ಟ್ ಕ್ವಶನ್ ಇಪ್ಪತ್ತೆರಡು, ಬಟ್ಟೆ ಇಳಿಸಿದ ನೀರು ಕುಡಿಯಲು ಯೋಗ್ಯವಲ್ಲ, ಕಾರಣ ಅದು ನಮ್ಮ ದೇಹದಲ್ಲಿರುವ ರಾಸಾಯನಿಕ ವಸ್ತುಗಳನ್ನು ಕರಗಿಸುತ್ತದೆ. ಸ್ವಲ್ಪ ಅಡಿಗೆ ಉಪ್ಪು ಬಳಸಿ ಕುಡಿಯಬಹುದು. ನೆಕ್ಸ್ಟ್ ಕ್ವಶನ್ ಇಪ್ಪತ್ತ್ಮೂರು, ಜೀರೋ ಡಿಗ್ರಿಯಿಂದ ನಾಲ್ಕು ಡಿಗ್ರಿಗೆ ಸೆಲ್ಸಿಯಸ್ಗೆ ನೀರು ಕಾಯಿಸಿದಾಗ ನೀರು ಸಂಕುಚ ಸಂಕುಚಿತವಾಗುತ್ತದೆ. ನಾಲ್ಕು ಡಿಗ್ರಿ ಸೆಲ್ಸಿಯಸ್ಸಿಂದ ಜೀರೋ ಡಿಗ್ರಿ ಸೆಲ್ಸಿಯಸ್ನವರೆಗೆ ನೀರು ವಿಕಸವಾಗುತ್ತೆ. ನೆಕ್ಸ್ಟ್ ಕ್ವಶನ್ ಇಪ್ಪತ್ತ್ನಾಲ್ಕು, ಸೂರ್ಯನ ಶಾಖಶಕ್ತಿಯಿಂದಾಗಿ ಎಲ್ಲ ಜೈವಿಕ ಕ್ರಿಯೆಗಳು ನಡೆಯುತ್ತವೆ. ಪ್ರಶ್ನೆ ಇಪ್ಪತ್ತೈದು, ಸೂರ್ಯನ ಮೇಲ್ಮೈ ಶಾಖ ಆರು ಸಾವಿರ ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ ಇಪ್ಪತ್ತಾರು, ಶಾಖವನ್ನು ಅಳೆಯುವ ಏಕೈಕ ಮಾನ ಕ್ಯಾಲರಿ ಮತ್ತು ಜೌಲ್. ನೆಕ್ಸ್ಟ್ ಇಪ್ಪತ್ತೆಂಟು ಕ್ವಶನ್ ಪ್ರಶ್ನೆ ಒಂದು ಕ್ಯಾಲರಿ ಫೋರ್ ಪಾಯಿಂಟ್ ಜೌಲ್. ಪ್ರಶ್ನೆ ಇಪ್ಪತ್ತೆಂಟು, ವಸ್ತುಗಳ ಉಷ್ಣಗ್ರಹಣ ಸಾಮರ್ಥ್ಯ ವೈವಿಧ್ಯವಾಗಿರುತ್ತದೆ. ಪ್ರಶ್ನೆ ಇಪ್ಪತ್ತೊಂಬತ್ತು, ಒಂದು ಗ್ರಾಂ ವಸ್ತುವಿನಿಂದ ತಾಪವನ್ನು ಒಂದು ಸೆಂಟಿಗ್ರೇಡ್ ಹೆಚ್ಚಿಸಲು ಕೊಡಬೇಕಾದ ಶಾಖ ಆ ವಸ್ತುವಿನ ಉಷ್ಣಗ್ರಹಣ ಶಕ್ತಿ ಎನ್ನುತ್ತೇವೆ. ಪ್ರಶ್ನೆ ಮೂವತ್ತು, ಶಾಖದಿಂದ ವಸ್ತುಗಳ ಸ್ಥಿತಿ ಬದಲಾಗುತ್ತವೆ. ಪ್ರಶ್ನೆ ಮೂವತ್ತೊಂದು, ನೀರಿನ ಕುದಿಯುವ ಬಿಂದು ನೂರು ಡಿಗ್ರಿ ಸೆಲ್ಸಿಯಸ್.
ಪ್ರಶ್ನೆ ಮೂವತ್ತೆರಡು, ನೀರು ಬಾಷ್ಪ ಗುಶ್ ಬಾಷ್ಪ ಉಷ್ಣವಾಗಲು ಐದುನೂರ ನಲವತ್ತು ಕ್ಯಾಲೋರಿ ಗ್ರಾಂ ಶಾಖ ಕೊಡಬೇಕಾಗುತ್ತದೆ. ಪ್ರಶ್ನೆ ಮೂವತ್ತ್ಮೂರು, ಮಂಜುಗಡ್ಡೆಯ ಕುದಿಯುವ ಬಿಂದು ಜೀರೋ ಡಿಗ್ರಿ ಸೆಲ್ಸಿಯಸ್. ಇದನ್ನು ದ್ರವೀಕರಣ ಉಷ್ಣತೆ ಎನ್ನುತ್ತಾರೆ. ಮಂಜುಗಡ್ಡೆ ನೀರಾಗಲು ಕೊಡಬೇಕಾದ ಶಾಖ ಎಂಬತ್ತು ಕ್ಯಾಲೋರಿ ಗ್ರಾಂ. ಪ್ರಶ್ನೆ ಮೂವತ್ತ್ನಾಲ್ಕು, ಶಾಖದಿಂದ ವಸ್ತುಗಳು ವಿಕಾಸವಾಗುತ್ತದೆ, ಸ್ಥಿತಿ ಬದಲಾಗುತ್ತದೆ, ಶಾಖ ವರ್ಗಾವಣೆಯಾಗುತ್ತದೆ. ಪ್ರಶ್ನೆ ಮೂವತ್ತೈದು, ಅಣುಗಳ ಕಂಪನದಿಂದ ಶಾಖವು ವರ್ಗಾ ವರ್ಣ ವರ್ಗಾವಣೆಯಾಗುವುದನ್ನು ಉಷ್ಣವಹನ ಅಥವಾ ವಹನ ಕ್ರಿಯೆ ಎನ್ನುತ್ತಾರೆ. ಪ್ರಶ್ನೆ ಮೂವತ್ತಾರು, ಅಣುಗಳು ಕೆಳಗಿನಿಂದ ಮೇಲಕ್ಕೆ, ಮೇಲಿನಿಂದ ಕೆಳಕ್ಕೆ ಚಲಿಸುವುದನ್ನು ಸಂವಹನ ಎನ್ನುವರು. ನೆಕ್ಸ್ಟ್ ಕ್ವಶನ್ ಮೂವತ್ತೇಳು, ಶಾಖವು ಮಧ್ಯವರ್ತಿಯ ಸಹಾಯವಿಲ್ಲದೆ ಬಿಸಿಯಾದ ವಸ್ತುವಿನಿಂದ ತಣ್ಣನೆಯ ವಸ್ತುವಿಗೆ ವರ್ಗಾವಣೆಯಾಗುವುದನ್ನು ವಿಕಿರಣ ಎನ್ನುವರು. ನೆಕ್ಸ್ಟ್ ಕ್ವಶನ್ ಮೂವತ್ತೆಂಟು, ಉಷ್ಣತೆಯ ಏಕತೆಯ ಮಾನ ಕ್ಯಾಲೋರಿ. ನೆಕ್ಸ್ಟ್ ಕ್ವಶನ್ ಮೂವತ್ತೊಂಬತ್ತು, ಪೌಷ್ಟಿಕಾಂಶಗಳು ಒದಗಿಸುವ ಶಕ್ತಿಯನ್ನು ಕಿಲೋ ಕ್ಯಾಲೋರಿಯಲ್ಲಿ ಅಳೆಯುತ್ತಾರೆ. ನೆಕ್ಸ್ಟ್ ಕ್ವಶನ್ ನಲವತ್ತು, ಅತಿ ಬಿಸಿಯಾದ ಮತ್ತು ಅತಿ ತಂಪಾದ ಆಹಾರ ಸೇವನೆಯಿಂದ ಹಾರ್ಮೋನುಗಳು ಸರಿಯಾಗಿ ಕಾರ್ಯನಿರ್ವಹಿಸುವುದಿಲ್ಲ. ಇನ್ನು ನೆಕ್ಸ್ಟು ಅನುವಂಶೀಯವಾಗಿ ಬರುವ ರೋಗಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ನಲವತ್ತೊಂದು, ಹಿಮೋಫೀಲಿಯಾ ಈ ರೋಗದಿಂದ ರಕ್ತ ಹೆಪ್ಪುಗಟ್ಟುವುದಿಲ್ಲ. ಪ್ರಶ್ನೆ ನಲವತ್ತೆರಡು, ವರ್ಣಾಂಧತೆ ಈ ರೋಗ ಇರುವವರು ಹಸಿರು ಕೆಂಪು ಬಣ್ಣವನ್ನು ಗುರುತಿಸುವುದಿಲ್ಲ. ಪ್ರಶ್ನೆ ನಲವತ್ತ್ಮೂರು, ಕಿವುಡುತನ, ಮೂಗುತನ, ಕುರುಡುತನ ಇವು ಕ್ರಿಯಾ ನ್ಯೂನತೆಯಿಂದ ಬರುವಂತಹ ರೋಗಗಳು. ಪ್ರಶ್ನೆ ನಲವತ್ತ್ನಾಲ್ಕು, ಅಂಗನ್ಯೂನತೆಯ ರೋಗಗಳು ಅನುವಂಶೀಯವಲ್ಲ. ಪ್ರಶ್ನೆ ನಲವತ್ತೈದು, ಗಾಳಿ ಒಂದು ಮಿಶ್ರಣವಾಗಿದ್ದು ಅದು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವ್ಯತ್ಯಾಸ ಹೊಂದುತ್ತದೆ. ಪ್ರಶ್ನೆ ನಲವತ್ತಾರು, ಗಾಳಿಯ ಪ್ರಮುಖ ಘಟಕ ಸಾರಜನಕ ಮತ್ತು ಆಮ್ಲಜನಕ. ನೆಕ್ಸ್ಟ್ ಕ್ವಶನ್ ನಲವತ್ತೇಳು, ಗಾಳಿಯಲ್ಲಿರುವ ಇತರೆ ಅನಿಲಗಳು argon, neon, hexane, krypton, helium, ಇಂಗಾಲದ ಡೈಆಕ್ಸೈಡ್, ಮೊನಾಕ್ಸೈಡ್, ಜಲಜನಕದ ಸಲ್ಫೈಡ್ಗಳು ಆಗಿವೆ. ಪ್ರಶ್ನೆ ನಲವತ್ತೆಂಟು, ಗಾಳಿಯಲ್ಲಿ ಸಾರಜನಕದ ಪ್ರಮಾಣ ಎಪ್ಪತ್ತೆಂಟು ಪರ್ಸೆಂಟ್. ಇದು ಸಾಮಾನ್ಯ ಸಂದರ್ಭಗಳಲ್ಲಿ ಕ್ರಿಯಾಶೀಲವಲ್ಲ, ದಹನಾನುಕೂಲವಿಲ್ಲ. ಪ್ರಶ್ನೆ ನಲವತ್ತೊಂಬತ್ತು, ಗಾಳಿಯಲ್ಲಿರುವ ಮಿಶ್ರಣದಲ್ಲಿ ಅತ್ಯಂತ ಕ್ರಿಯಾಶೀಲವಾದದ್ದು ಆಮ್ಲಜನಕ. ಇದರ ಪ್ರಮಾಣ ಇಪ್ಪತ್ತೊಂದು ಪರ್ಸೆಂಟ್ ಆಗಿರುತ್ತದೆ. ಪ್ರಶ್ನೆ ಐವತ್ತು, ಸಾರಜನಕವು ಆಮ್ಲಜನಕದ ಕ್ರಿಯಾಶೀಲತೆಯನ್ನು ದುರ್ಬಲಗೊಳಿಸುತ್ತದೆ. ಇಲ್ಲದಿದ್ದರೆ ಆಮ್ಲಜನಕದಿಂದ ಭೂಮಿಯ ಮೇಲಿರುವ ವಸ್ತುಗಳು ಉರಿದು ಹೋಗುತ್ತಿದ್ದವು. ಪ್ರಶ್ನೆ ಐವತ್ತೊಂದು, ಗಾಳಿಯಲ್ಲಿ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ zero point zero three percent. ವಾತಾವರಣದಲ್ಲಿ ಇದರ ಪ್ರಮಾಣ ಹೆಚ್ಚಿದ್ದರೆ ಹಸಿರು ಮನೆ ಪರಿಣಾಮ ಉಂಟಾಗುತ್ತದೆ. ಪ್ರಶ್ನೆ ಐವತ್ತೆರಡು, ಇಂಗಾಲದ ಡೈಆಕ್ಸೈಡನ್ನು ತಂಪು ಪಾನೀಯಗಳಲ್ಲಿ, ಮಾಂಸ, ಮೀನು ಸಂರಕ್ಷಣೆಯಲ್ಲಿ ಬಳಸುತ್ತಾರೆ. ಪ್ರಶ್ನೆ ಐವತ್ತ್ಮೂರು, ಆರ್ಗಾನ್ ವಿದ್ಯುತ್ ದೀಪ, ನಿಯಾನ್ ಜಾಹೀರಾತು ದೀಪಗಳಲ್ಲಿ ಉಪಯೋಗಿಸುತ್ತಾರೆ. Very very important. ಪ್ರಶ್ನೆ ಐವತ್ನಾಲ್ಕು, ಗಾಳಿಯಲ್ಲಿರುವ ನೀರಾವಿ ರಾತ್ರಿ ತಂಪುಗೊಂಡು ದ್ರವದ ಹನಿಗಳಾಗಿ ಬೀಳುತ್ತಾ ಹೋಗುತ್ತದೆ. ಪ್ರಶ್ನೆ ಐವತ್ತೈದು, ಗಾಳಿಯಲ್ಲಿ ನೀರಾವಿ ಸ್ಥಳದಿಂದ ಸ್ಥಳಕ್ಕೆ, ಕಾಲದಿಂದ ಕಾಲಕ್ಕೆ ಬದಲಾಗುತ್ತಾ ಹೋಗುತ್ತದೆ. ಇದರ ಗರಿಷ್ಠ ಮಟ್ಟ ಶೇಕಡ ನಾಲ್ಕರಿಂದ ಐದು. ಇದು ಉಷ್ಣತೆ ಮತ್ತು ಎತ್ತರವನ್ನು ಅವಲಂಬಿಸಿದೆ. ಪ್ರಶ್ನೆ ಐವತ್ತಾರು, ಸಲಿ ಸನಿಲಗಳನ್ನು ದ್ರವರೂಪಕ್ಕೆ ತಂದಾಗ ಅವುಗಳ ಗಾತ್ರ ಕಡಿಮೆ ಆಗುತ್ತದೆ. ಹೀಗಾಗಿ ಅನಿಲವನ್ನು ಸಿಲಿಂಡರ್ಗಳಲ್ಲಿ ಶೇಖರಿಸಿರುತ್ತಾರೆ. ಪ್ರಶ್ನೆ ಐವತ್ತೇಳು, ದ್ರವ್ಯವು ನಾಲ್ಕು ಸ್ಥಿತಿಯಲ್ಲಿ ಇರುತ್ತದೆ. ಪ್ರಶ್ನೆ ಐವತ್ತೆಂಟು, ದ್ರವ ಆಮ್ಲಜನಕ, ದ್ರವ ಸಾರಜನಕವನ್ನು ಮೀನು, ಮಾಂಸ ಮತ್ತಿತರ ಆಹಾರ ಸಂದ ಪದಾರ್ಥಗಳ ಸಂರಕ್ಷಣೆಗಾಗಿ ಬಳಸುತ್ತಾರೆ. ಪ್ರಶ್ನೆ ಐವತ್ತೊಂಬತ್ತು, ದ್ರವ ಜಲಜನಕ, ದ್ರವ ಆಮ್ಲಜನಕವನ್ನು ರಾಕೆಟ್ಗಳಲ್ಲಿ ಇಂಧನಕ್ಕಾಗಿ ಬಳಸುತ್ತಾರೆ. ಪ್ರಶ್ನೆ ಅರವತ್ತು, ದ್ರವ ಹೀಲಿಯಂ ಅನ್ನು ಅಂತರಿಕ್ಷಯಾನದ ಬಲೂನ್ ಪ್ರಯೋಗದಲ್ಲಿ ಕಲೆರಹಿತ ಉಕ್ಕು ಲೋಹದ ಬೆಸುಗೆಯಲ್ಲಿ ಉಪಯೋಗಿಸುತ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ಹಿಂದೆ ಬಂದಿದೆ. ಪ್ರಶ್ನೆ ಅರವತ್ತೊಂದು, ನೀರು ಲೋಹಗಳೊಂದಿಗೆ ವರ್ತಿಸಿ ಅವುಗಳು ಹೈಡ್ರಾಕ್ಸೈಡ್ ಉಂಟು ಮಾಡುತ್ತವೆ. ಪ್ರಶ್ನೆ ಅರವತ್ತೆರಡು, ತರಕಾರಿಗಳು ಕೊಳೆತಾಗ ಜಲಜನಕದ ಸಲ್ಫೈಡ್ ಅನಿಲವನ್ನು ಬಿಡುಗಡೆ ಮಾಡುತ್ತದೆ. ಪ್ರಶ್ನೆ ಅರವತ್ತ್ಮೂರು, ಇಂಗಾಲದ dioxide, monoxide monoxide nitrous oxide, chlorofluorocarbon, methane ಇವು ಹಸಿರು ಮನೆ ಅನಿಲಗಳು. ಪ್ರಶ್ನೆ ಅರವತ್ತ್ನಾಲ್ಕು, ಇಂಗಾಲದ ಮೊನಾಕ್ಸೈಡ್ ಸೇವನೆಯಿಂದ ಉಸಿರಾಟದ ತೊಂದರೆ ಉಂಟು ಮಾಡುತ್ತದೆ. ಇದು ರಕ್ತದಲ್ಲಿರುವ ಹಿಮೋಗ್ಲೋಬಿನ್ ಜೊತೆ ಸಂಯೋಗ ಹೊಂದಿ ಆಮ್ಲಜನಕದ ಸರಬರಾಜನ್ನು ಕಡಿಮೆ ಮಾಡುತ್ತದೆ. ನೆಕ್ಸ್ಟ್ ಕ್ವಶನ್ ಅರವತ್ತೈದು, ಗಂಧಕದ ಡೈಆಕ್ಸೈಡ್ ಕಣ್ಣಿನ ತೊಂದರೆ ಉಂಟು ಮಾಡುತ್ತದೆ. ಇದು ಮಳೆ ನೀರಿನಲ್ಲಿ ಕರಗಿ ಆಮ್ಲ ಮಳೆ ಉಂಟಾಗುತ್ತದೆ. ನೆಕ್ಸ್ಟ್ ಕ್ವಶನ್ ಅರವತ್ತಾರು, ವಸ್ತುಗಳ ಕಂಪನದಿಂದ ಶಬ್ದ ಉತ್ಪತ್ತಿಯಾಗುತ್ತದೆ. ನೆಕ್ಸ್ಟ್ ಕ್ವಶನ್ ಅರವತ್ತೇಳು, ಕಂಪನಾಂಕವನ್ನು ಅಳೆಯುವ ಮಾನ ಹರ್ಟ್ಸ್.
ನೆಕ್ಸ್ಟ್ ಕ್ವಶನ್ ಅರವತ್ತೆಂಟು, ಒಂದು ಸೆಕೆಂಡಿನಲ್ಲಿ ಉಂಟಾಗುವ ಕಂಪನಗಳನ್ನು ಕಂಪನಾಂಕ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಕ್ವಶನ್ ಅರವತ್ತೊಂಬತ್ತು, ಮನುಷ್ಯನ ಶಬ್ದಗಳ ಕಂಪನಾಂಕ ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಹರ್ಟ್ಸ್. ನೆಕ್ಸ್ಟ್ ಕ್ವಶನ್ ಇಪ್ ಎಪ್ಪತ್ತು, ಕಂಪನಗಳು ಕಿವಿಯ ತಮಟೆಯ ತಾಗಿದಾಗ ಮಾತ್ರ ಶಬ್ದಗಳು ಕೇಳಿಸುತ್ತವೆ. ಪ್ರಶ್ನೆ ಎಪ್ಪತ್ತೊಂದು, ಶಬ್ದವು ಗಾಳಿಯಲ್ಲಿ ಒಂದು ಸೆಕೆಂಡಿಗೆ ಮುನ್ನೂರ ಮೂವತ್ತು ಮೀಟರ್ ಚಲಿಸುತ್ತದೆ. ನೆಕ್ಸ್ಟ್ ಕ್ವಶನ್ ಎಪ್ಪತ್ತೆರಡು, ವಸ್ತು ಕಂಡ ನಂತರ ಶಬ್ದ ಕೇಳಿಸುತ್ತದೆ. ಕಾರಣ ಶಬ್ದಕ್ಕಿಂತ ಬೆಳಕಿನ ವೇಗ ಹೆಚ್ಚು. ನೆಕ್ಸ್ಟ್ ಕ್ವಶನ್ ಎಪ್ಪತ್ತ್ಮೂರು, ಬೆಳಕಿನಂತೆ ಶಬ್ದವು ಕೂಡ ಸಮಾನ ಕೋನದಲ್ಲಿದ್ದಾಗ ಪ್ರತಿಫಲಿಸುತ್ತದೆ. ಪ್ರಶ್ನೆ ಎಪ್ಪತ್ನಾಲ್ಕು, ಶಬ್ದವು ಪ್ರತಿಫಲನ ಹೊಂದಿದಾಗ ಪ್ರತಿಧ್ವನಿಯಾಗುತ್ತದೆ. ನೆಕ್ಸ್ಟ್ ಕ್ವಶನ್ ಎಪ್ಪತ್ತೈದು, ಶಬ್ದವು ಮಾನವನ ಕಿವಿಯಲ್ಲಿ ಒನ್ ಬೈ ಟೆನ್ ಸೆಕೆಂಡ್ಗಳ ಕಾಲ ನಿಲ್ಲುತ್ತದೆ. ಪ್ರತಿಧ್ವನಿ ಉಂಟಾಗಬೇಕಾದರೆ ಪ್ರತಿ ಪ್ರತಿಫಲಿಸುವ ಮೇಲ್ಮೈ ಶಬ್ದ ಉಂಟಾಗುವ ಸ್ಥಳದಿಂದ ಹದಿನೇಳು ಮೀಟರ್ ದೂರವಿರಬೇಕು. ನೆಕ್ಸ್ಟ್ ಕ್ವಶನ್ ಎಪ್ಪತ್ತಾರು, ಇಪ್ಪತ್ತು ಕಂಪನಕ್ಕಿಂತ ಕಡಿಮೆ ಆವರ್ತ ಸಂಖ್ಯೆಯ ಶಬ್ದ ಅಶ್ರವ್ಯ ಶಬ್ದ. ಇಪ್ಪತ್ತು ಸಾವಿರ ಕಂಪನಕ್ಕಿಂತ ಆವರ್ತ ಸಂಖ್ಯೆ ಹೆಚ್ಚಿದ್ದರೆ ಶ್ರವಣಾತೀತ ಶಬ್ದ ಎನ್ನುವರು. ನೆಕ್ಸ್ಟ್ ಕ್ವಶನ್ ಎಪ್ಪತ್ತೇಳು, ಶಹನಾಯಿ ನಾದಸ್ವರ, ಕೊಳಲು ವಾಯುಕಂಪಿತ. ನೆಕ್ಸ್ಟ್ ಕ್ವಶನ್ ಎಪ್ಪತ್ತೆಂಟು, ವಾದ್ಯಗಳು ಸಿತಾರ, ತಂತಿವಾದ್ಯ, ಮೃದಂಗ ವರ್ ಮರ್ದನ ವಾದ್ಯ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಫ್ರೆಂಡ್ಸ್. ಇನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಫ್ರೆಂಡ್ಸ್, ನಿಮಗೆ ಇನ್ನೂ ಡಿಫ್ರೆಂಟ್ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ, ಆ ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತೇನೆ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಬಾಯ್ ಫ್ರೆಂಡ್ಸ್, ಜೈ ಹಿಂದ್.